ಭಾರತ್ ಮಾತಾ ಕಿ. ಏನು ನಿನ್ನೆ ಪಹಲ್ಗಾಮಲ್ಲಿ ಒಂದು ಉಗ್ರಗಾಮಿಗಳ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯಿತು. ಅದರಲ್ಲಿ ನಮ್ಮ ಹಿಂದೂಗಳು ಕನಿಷ್ಠ ಪಕ್ಷ 27ರಿಂದ 30 ಜನ ಮೃತಪಟ್ಟಿರ್ತಾರೆ. ಆ ಒಂದು ಕ್ರೌರ್ಯ ಯಾವ ರೀತಿ ಇತ್ತು ಅಂತಂದ್ರೆ, ಆ ಉಗ್ರಗಾಮಿಗಳು ಪ್ರತಿಯೊಬ್ಬನ ಏನೋ ಒಂದು ಗುಪ್ತಾಂಗಗಳನ್ನು ನೋಡಿ, ಇವನು ಹಿಂದೂನ ಮುಸಲ್ಮಾನ ಅಂತ ನೋಡಿ, ಅವನು ಹಿಂದೂ ಆಗಿದ್ರೆ ಅವನು ಅಲ್ಲೇ ಗನ್ ಶಾಟ್ ಮಾಡಿ ಅಲ್ಲೇ ಸಾಯಿಸಿರ್ತಾರೆ. ಇಂಥ ನೀಚ ಕೃತ್ಯ ಇವತ್ತಿನವರೆಗೂ ಭಾರತ ದೇಶದಲ್ಲಿ ನಡೆದಿಲ್ಲ, ಈ ಸರಿ ನಡೆದಿದೆ. ಇದಕ್ಕೆ ತಕ್ಕ ಉತ್ತರವನ್ನು ನಮ್ಮ ಮೋದಿಜಿ ಅವರು ಕೊಡಬೇಕು ಅಂತ ಈ ದಿವಸ ನಾವು ನಮ್ಮ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೋರ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೋಡಿ, ಕಾಶ್ಮೀರಲ್ಲಿ ಪುಲಂಗಾವಲ್ಲಿ ಏನು ನಮ್ಮ ಹಿಂದೂಗಳ
ಪಹಲ್ಗಾಮ್.
ಪಾಲ್ಗಾವಲ್ಲಿ ಏನು ನಮ್ಮ ಹಿಂದೂಗಳನ್ನ ಹುಡುಕಿ ಹುಡುಕಿ ಗಂಡಸರನ್ನ ಕೊಲೆ ಮಾಡಿರ್ತಾರೆ. ಇದು ಅಮಾನವೀಯ ಅಂತ ಖಂಡಿಸಿ ಈ ದಿವಸ ಸಂಜೆ ಎಲ್ಲ ಹಿಂದೂ ಬಂಧುಗಳು ಸೇರಿ ಒಂದು ಪ್ರೊಟೆಸ್ಟ್ ಮಾಡಿರ್ತೀವಿ. ಅದೇ ಥರ ಇವಾಗ ಏನು ಕಾಶ್ಮೀರ್ ಸರ್ಕಾರ ಇದೆ, ಸರ್ಕಾರ ಸರಿಯಾಗಿ ಆ ಪ್ರೊಟೆಕ್ಷನ್ ಮಾಡಿದಿರ ಟೂರಿಸ್ಟ್ಗಳಿಗೆ ಈ ಥರ ಕೊಲೆಗಳು ನಡೆದು 29, 30 ಜನ ಸತ್ತಿರ್ತಾರೆ. ಇದಕ್ಕೆ ಹೊಣೆ ಕಾಶ್ಮೀರ ಸರ್ಕಾರವಾಗಿರುತ್ತದೆ. ಮೊದಲು ಸೆಂಟ್ರಲ್ ಗೌರ್ಮೆಂಟು ಗವರ್ನರ್ ಆಡಳಿತ ಇದ್ದಾಗ ತುಂಬ ಚೆನ್ನಾಗಿ ಆಡಳಿತ ನಡೆಸ್ಕೊಂಡು ಜನಗಳಿಗೆ ರಕ್ಷಣೆ ಇತ್ತು. ಈ ಕಾಶ್ಮೀರ ಸರ್ಕಾರ ಬಂದ ಮೇಲೆ ಜನಗಳಿಗೆ ರಕ್ಷಣೆ ಇಲ್ದಿರ, ಟೂರಿಸ್ಟ್ಗಳಿಗೆ ರಕ್ಷಣೆ ಇಲ್ದಿರ ಆಗಿದೆ. ಇದೇ ಥರ ಈ ಇಂಡಿಯಾನಲ್ಲಿರೋ ಏನು ಸೆಕ್ಯುಲರ್ಗಳಿದಾರಲ್ಲ, ಇವಾಗ ಅವ್ರು ಬಾಯಿ ತೆಗಿಬೇಕು. ಅವ್ರ ಮನೆಗಳಲ್ಲಿ ಯಾರನ್ನ ಸತ್ತಿದ್ರೆ ಗೊತ್ತಾಗತ್ತೆ ಏನು ಬಾಧೆ ಅನ್ನೋದು. ಅವ್ರ ಮನೆಯಲ್ಲಿ ಯಾರನ್ನ ಸತ್ತಿದ್ರೆ ಅವಾಗ ಏನು ಹೇಳ್ತಾರೆ? ಇವಾಗ ಮಾತ್ರ ಬಾಯಿ ತೆಗಿಯಲ್ಲ. ಇವಾಗ ನೋಡಿದ್ರೆ ಈ ಥರ ಮಾಡಿದ್ದಾರಲ್ಲ, ಇದಕ್ಕೆ ಇಲ್ಲಿ ಏನು ನಡೀತಾ ಇದೆ, ಇದು ಇಂಡಿಯಾನಲ್ಲಿ ಈ ಸೆಕ್ಯುಲರ್ಗಳು ಯಾರ್ಯಾರು ಇದ್ದಾರೆ ಇವಾಗ ಬಾಯಿ ತೆಗೀಲಿ. ಅದೇ ಥರ ಆ ಕಾಶ್ಮೀರ ಏನು ಸರ್ಕಾರ ಇದೆ, ಆ ಸರ್ಕಾರನ ವಜಾ ಮಾಡಿ ಕೇಂದ್ರ ಸರ್ಕಾರ ಆಡಳಿತಕ್ಕೆ ತಗೊಂಡು ಸರ್ಕಾರ ನಡೆಸ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ನಾನು ವಿನಂತಿಸ್ತೇನೆ.
ಮೊನ್ನೆ ನಡೆದಂಥ ಪಶ್ಚಿಮ ಬಂಗಾಳದಲ್ಲಿ ನಡೆದಂಥ ಹೀನ ಕೃತ್ಯ ಹಾಗೂ ನಿನ್ನೆ ನಡೆದಿರೋಂಥ ಕಾಶ್ಮೀರದಲ್ಲಿ ನಡೆದಿರೋಂಥ ನಮ್ಮ ಹಿಂದೂಗಳ ಕಗ್ಗೊಲೆನ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಈ ಥರ ನಮ್ಮ ಹಿಂದೂಗಳ ಕಗ್ಗೊಲೆ ಆದಾಗ ಮಾತ್ರ ಈ ಸೆಕ್ಯುಲರ್ ಭಾರತೀಯದಲ್ಲಿರುವ ಜಾತ್ಯತೀತವಾದಿಗಳು ಬಿಲ ಸೇರ್ಕೊಂಡ್ಬಿಡ್ತಾರೆ. ಅದೇ ಬೇರೆ ವಿಷಯದಲ್ಲಾದರೆ ಬೀದಿಗೆ ಬಂದು ರಂಪಾಟ ಮಾಡ್ತಾ ಇರ್ತಾರೆ. ಇವಾಗ ಜಾತ್ಯತೀತರು ಎಲ್ಲಿದ್ದಾರೆ ಅಂತ ನಾವು ಹುಡುಕ್ಬೇಕು. ಇನ್ನೊಂದೇನಂದ್ರೆ, ನಾವು ಬಜರಂಗದಳದಿಂದ ನಾವು ಹಿಂದೂಗಳಿಗೊಂದು ಕರೆ ಕೊಡ್ತಾ ಇದ್ದೀವಿ. ನಮ್ಮ ವಹಿವಾಟು, ನಮ್ಮ ಏನೇ ವ್ಯಾಪಾರ ವಹಿವಾಟು ಇರಲಿ, ನಮ್ಮವ್ರ ಬಳಿನೇ ನಾವು ಮಾಡೋಣ ಅಂತೇಳಿ ಹೇಳ್ತಾ ಇದ್ದೀವಿ. ಹಿಂದೂಗಳ ಬಳಿನೇ ನಾವು ವ್ಯಾಪಾರ ವಹಿವಾಟು ಮಾಡೋಣ, ನಮ್ಮವ್ರನ್ನೇ ನಾವು ಮೇಲಕ್ಕೆ ತರೋಣ, ಬೇರೆಯವ್ರನ್ನ ಇವು ಉದ್ಧಾರ ಮಾಡಿ ಸಾಕು ಇಷ್ಟು ವರ್ಷದಿಂದ.
ಇನ್ನೇನಿದ್ರು ನಮ್ಮ ವ್ಯಾಪಾರ ವಹಿವಾಟು ಎಲ್ಲ ನಮ್ಮ ಹಿಂದೂಗಳ ಬಳಿನೇ ಮಾಡೋಣ, ನಮ್ಮ ಹಿಂದೂಗಳನ್ನೇ ಮೇಲೆ ತರೋಣ. ಈ ಈ ಏನ್ ನಡೀತೆ ಈ ಇದರಲ್ಲಿ ಕಾಶ್ಮೀರದಲ್ಲಿ ಏನ್ ನಡೀತೆ ಈ ಘಟನೆ, ಇದನ್ನ ಹೀರಾಯುವ ಖಂಡಿಸ್ತಾ ಯಾರು ಕಗ್ಗೊಲೆ ಮಾಡಿದ್ರಲ್ಲ ಈ ಉಗ್ರವಾದಿಗಳನ್ನ, ಅವ್ರನ್ನ ಬೀದಿಲಿ ನೇಣ್ಗಂಬಕ್ಕೆ ಹಾಕ್ಬೇಕು ಅಂತ ಹೇಳಿ ನಮ್ಮ ಕೋರಿಕೆ. ಕೇಂದ್ರ ಸರ್ಕಾರಕ್ಕೆ ಈ ಮುಖಾಂತರ ಮನವಿ ಮಾಡ್ತಾ ಇದೀವಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಜಿಹಾದಿ ಹಂದಿಗಳು ಹಿಂದೂಗಳನ್ನ ಹುಡುಕಿ ಹುಡುಕಿ ಅವ್ರ ಮರ್ಮಾಂಗವನ್ನು ಹುಡುಕಿ ಇವರು ಹಿಂದೂನ ಅಲ್ಲೋ ಅಂತ ಅವ್ರು ಐಡೆಂಟಿಫೈ ಮಾಡಿ ಅವ್ರನ್ನ ಕೊಂದಿದ್ದಾರೆ. ಈ ಪಾಕಿಸ್ತಾನವರು ಒಂದು ಬೆಂಬಲದಿಂದನೇ ಈ ಉಗ್ರಗಾಮಿಗಳು ಈ ತರ ಒಂದು ಕೃತ್ಯ ಮಾಡಿದ್ದಾರೆ ಅಂತ ಎಲ್ಲ ಇಡೀ ದೇಶವಾಸಿಗಳೆಲ್ಲರಿಗೂ ಗೊತ್ತಿದೆ. ಇದೇ ರೀತಿ ಹಿಂದೆ ಪುಲ್ವಾಮಾದಲ್ಲಿ ಅಟ್ಯಾಕ್ ಮಾಡಿ ನಮ್ಮ ಸೈನಿಕರು 49 ಜನ ಎಷ್ಟು ಜನ ಸಾಯಿಸಿದ್ರು ಅವರು. ಅವಾಗ ಮೋದಿಜಿ ಅವರು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನಕ್ಕೆ ಒಂದು ಬುದ್ಧಿ ಕಲಿಸಿದ್ರು. ಅದೇ ರೀತಿ ಇವಾಗ ನೆಕ್ಸ್ಟು ಅವ್ರಿಗೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಇಡೀ ಇವಾಗ ಬರೀ ಅವ್ರು ನಮ್ಮ ಸೈನಿಕರು ವಾಪಸ್ ಕರ್ಕೊಂಡು ಅವ್ರನ್ನ ಸಾಯಿಸೋದಲ್ಲ, ಇಡೀ ಪಾಕಿಸ್ತಾನ ನಾವು ವಶ ಮಾಡಿಸ್ಕೊಂಡು ಅಖಂಡ ಭಾರತವನ್ನು ನಿರ್ಮಿಸ್ಬೇಕಂತ ಹೇಳ್ಬಿಟ್ಟು ಮೋದಿಜಿಯಲ್ಲಿ ನಾವು ಈ ಮೂಲಕ ಮನವಿ ಮಾಡ್ತೀವಿ.